ಸಂಡೇ ಕೆಲಸ ಇವತ್ತೇ ಆಗ್ಬಿಡ್ತು. ಟೈಮ್ ಬಂದ್ಬಿಟ್ಟು ಎಂಟು ಕಾಲು ಆಗೈತಿ. ಸೊ ನೀರು ಹೆಂಗೆಂಗೋ ಬಿಟ್ಟಿದ್ದ ಅಂಥೇಳಿ ಎರಡು ಮೂರು ರೌಂಡ್ ಬಟ್ಟೆನೂ ಒಗೆದು ಫುಲ್ ಎಲ್ಲ ಕೆಲಸ ಮುಗಿಸಿದ್ವಿ. ಹಿಂಗೆ ಸಂಜೆ ಹೊತ್ತು ನೀರು ಹಚ್ಬಿಟ್ರೆ ಭಾರಿ ಪಾಡು ನೋಡ್ರಿ. ಇನ್ನೊಂದು ಸ್ವಲ್ಪ ತುಂಬಕಲ್ಲ. ಎಲ್ಲ ಕೆಲಸ ಆಯಿತು. ಯೂನಿಫಾರ್ಮು ಅಷ್ಟೂ ಒಗ್ದಾಯಿತು. ಇನ್ನೊಂದು ರೌಂಡು, ಲಾಸ್ಟ್ ರೌಂಡ್ ಬಟ್ಟೆ ಒಗಿತೈತೆ, ಅದಾದರೆ ಮುಗೀತು. ನೆಕ್ಸ್ಟು ಅಡುಗೆ ಬಂದ್ಬಿಟ್ಟು ಐತೆ. ಅಡುಗೆ ಅನ್ನಕ್ಕಿಡಬೇಕು, ಸಾರು ಐತಿತ್ತು, ರೊಟ್ಟಿನೂ ಅನ್ನ ಮಾಡಬೇಕು. ಅನ್ನಕ್ಕಿಡ್ತಾಯಿದ್ದೀನಿ. ಎಂಟೂವರೆ ಒಂಬತ್ತು ಗಂಟೆ ಆರಾಮಾಗಿ ಮಲ್ಕೊಂಡು ನಾಳೆ ರಜಾ ಸಂಡೇ. ಸೊ ಪ್ರತಿ ಸರಿ ಸ್ಯಾಟರ್ಡೇ ಈವ್ನಿಂಗ್ ನೀರು ಬಿಟ್ಬಿಟ್ರಂತೂ ಯಾರೂ ವಾಶ್ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ಬೇಗನೆ ಕೆಲಸ ಆಗತ್ತೆ ನಮಗೆ.
ಅಪ್ಪಿ ಖಾಲಿ
ಹ್ಞೂ ಆಫ್ ಆಯಿತಾ? ಸಾಕು ತಗೊಳ್ರಿ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಕ್ಕೆ ನಾಳೆ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ಇವ್ರು ಹೋಗಿ ಕರ್ಕೊಂಬರಕ್ಕೆ ಹೋಗಿದ್ದಾರೆ ವಿಯಾನನ್ನು. ಜಸ್ಟ್ ರೊಟ್ಟಿ ಆಗಿದೆ. ಸೊ ಇವತ್ತು ಎಲ್ಲ ಕೆಲಸ ಆಗಿರೋದ್ರಿಂದ ನಾಳೆ ಸಂಡೇ ಆರಾಮಾಗಿ ಹತ್ತು ಗಂಟೆಗೆ ಎದ್ರೂ ಯಾರೂ ಕೇಳಲ್ಲ. ಸೊ ಅದಕ್ಕೆ ಅಂತಲೇ ಸ್ವಲ್ಪ ಜಾಸ್ತಿ ರೊಟ್ಟಿ ಸುಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಇವ್ರು ಬೆಳಗ್ಗೆ ಮತ್ತೆ ತಿಂಡಿಗೆ ಬೇರೆ ಏನಾದರೂ ಮಾಡಬೇಕಾಗತ್ತೆ. ಸೊ ರೊಟ್ಟಿ ಇದ್ಬಿಟ್ರೆ ಪಾಪ ಸುಮ್ಮನೆ ರೊಟ್ಟಿ ತಿಂದು ರೈಸನ್ನು ಸಾರು ತಿಂದು ಹೋಗ್ತಾರೆ. ಸೊ ಬಿಗ್ ಬಾಸ್ ನೋಡ್ಕೊತ ಊಟ ಮಾಡುವ ಸಮಯ. ಟೈಮ್ ಬಂದುಬಿಟ್ಟು ನೈನ್ ಟ್ವೆಂಟಿ ಫೈವ್ ಆಗಿದೆ. ಸಾರಿದೆ, ಬಿಸಿ ಅನ್ನ ಇದೆ, ಒಳ್ಳೆ ನೀರುಳ್ಳಿ ಹೆಚ್ಚಿ ಮಸ್ತು ಒಂದು ಊಟ ಆಗತ್ತೆ. ಮತ್ತು ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನಮ್ಮ ವಿಹಾನ್ ಬಂದಮೇಲೆ ಅವನದು ಅವತಾರ ನೋಡಬೇಕು. ಎಷ್ಟು ಗಂಟೆಗೆ ಹೋದವನು ಗೊತ್ತಾ ಇವತ್ತು ರೇಷು ಮನೆಗೆ ಅವನು? ಹೆಚ್ಚು ಕಮ್ಮಿ ಒಂದು ಫೈವ್ ತರ್ಟಿ. ಹ್ಞೂ ಫೈವ್ ತರ್ಟಿಗೆ ನಾನು ಏನು ಮಾತಾಡೋಕ್ಕೆ ಅಂತ ಹೋದ್ನಲ್ಲ, ಆವಾಗ ಟ್ಯಾಂಕಿಯಲ್ಲಿ ನೀರು ಬಳ್ತಿ ಬರ್ತಿತ್ತು. ಹಾಗಾಗಿ ಮತ್ತೆ ಇದು ಬಿಟ್ಟರೆ ಸಿಗಲ್ಲ. ನಾಳೆ ಆದರೆ ಇಡೀ ದಿನ ಮಾಡ್ಬೇಕು ನನ್ನ ಕೆಲಸ. ಹಾಗಾಗಿ ಇವತ್ತು ಸ್ವಲ್ಪ ಜಲ್ದಿ ಆಯಿತು. ನಮ್ಮ ಹೀರೋ ಬಂದ, ನಮ್ಮ ಹೀರೋ ಬಂದ. ಏನಪ್ಪ ಹೀರೋ?
ಅಮ್ಮ, ಅದರಲ್ಲಿ ಇದು ಶಾ ಬಾಟಲ್ ಶಾಂಪೂದು ತೋರಿಸಿದ್ರ ಇದರಲ್ಲಿ ಶಾಂಪೂದು
ಹಾಂ, ಯಾವುದ್ರಲ್ಲಿ? ಏನ್ರಿ?
ಹಾಂ
ಶಾಂಪೂದು ಶಾಂಪೂದು ತೋರಿಸಿದ್ರ
ಶಾ ಯಾಕಪ್ಪ
ಹಾಂ ನೀವೇ ಆಮೇಲೆ
ಶಾಂಪೂ.
ಯಾಕಪ್ಪ? ಇದು ಲಾಸ್ಟ್ ರೌಂಡ್ ಬಟ್ಟೆ, ಇದನ್ನು ಒಣಗಾಕಬೇಕು. ವಾಶ್ ಆಗಿದೆ, ಸೊ ಡ್ರೈ ಆಗಿದೆ ರೀ. ಒಂದು ನೀರುಳ್ಳಿ
ಖರ್ಚು
ಒಂದು ನೀರುಳ್ಳಿ ಹೆಚ್ಚಬೇಕು. ಸಾ ಪಾಪ ಇವತ್ತು ನಾಲ್ಕು ರೌಂಡ್ ಬಟ್ಟೆ ಅವರೇ ಒಗೆದ್ರು. ಸೊ ಸ್ಯಾಟರ್ಡೆ ನೀರು ಬಿಟ್ಬಿಟ್ರಂತೂ ನನಗೆ ಸ್ವಲ್ಪ ಅನುಕೂಲ, ಇವ್ರು ಹೆಲ್ಪ್ ಮಾಡ್ತಾರೆ. ಸಂಡೇ ಆಗಿಬಿಟ್ರೆ ಅಂತೂ ಕ್ಯಾಟ್ ಟೀಮ್ಸೆ, ಹಗ್ಲೆಲ್ಲ ಹಗ್ಲೆಲ್ಲ ಅದೇ. ಸಂಜೆ ನಾಲ್ಕು ಗಂಟೆ ಆದರೂ ಮುಗಿಯಲ್ಲ ನನ್ನ ಕೆಲಸ. ಒಬ್ಬಳೇನ ಮಾಡ್ಕೊಳಕ್ಕೆ. ಈ ಕಡೆ ಬಟ್ಟೆನೂ ನೋಡಬೇಕು, ಆ ಕಡೆ ಪಾತ್ರೆನೂ ತೊಳಿಬೇಕು, ಈ ಕಡೆ ವಿಹಾನ ಹಿಡಿಬೇಕು. ದೊಡ್ಡ ಮಾರಾಯ, ಬಹಳ ದೊಡ್ಡ ಮಾರಾಯ, ಅವನು ಹಿಡಿಯೋದೇ ಒಂದು ದೊಡ್ಡ ಹಬ್ಬ.
ಸೊ ಬಿಸಿ ಸಾರು, ಅನ್ನ, ರೊಟ್ಟಿ, ನೀರುಳ್ಳಿ. ಒಂದು ಬಂಡಲ್ ಪೇಪರ್ ತಂದಿದ್ದೀನಿ ನೋಡ್ರಿ ಇಲ್ಲಿ. ಟೆಂತ್ ಪೇಪರ್ ಕರೆಕ್ಷನ್ ಅದಾವ, ಎಷ್ಟು ಅದಾವ ನೋಡ್ರಿ ಇಲ್ಲಿ. ನಾಳೆ ಇಡೀ ದಿವಸ ಇದೇ ಕೆಲಸ ಆಗ್ತದೆ ನನಗೆ. ರಾಜ್ಕುಮಾರ ಕುಂತಾನಲ್ಲಿ, ಓಯ್ ಊಟ ಮಾಡಕ್ಕೆ ಬಾ,
ಬಿಗ್ ಬಾಸ್ ನೋಡ್ತಿದ್ದವು.
ನೀರು ತೊಗೋಬೇಕು. ಹ್ಞೂ, ಅಲ್ಲೂ ಬಿಗ್ ಬಾಸ್ ನೋಡ್ತಿದ್ನಾ?
ಹ್ಮ್.
ಸೊ ನೀರುಳ್ಳಿ ನನಗೆ ಬಾಯಲ್ಲಿ ಹುಣ್ಣಾಗ್ಬಿಟ್ಟಿದೆ, ತುಂಬ ನೋಯ್ತಾ ಇದೆ. ಅದಕ್ಕೆ ಬೇರೆ ಆಪ್ಷನ್ ಏನೂ ಇಲ್ವಾ? ಹ್ಞೂ,
ಅದು ಬಿಡೋದು ಏನು
ನಮ್ಮೂರ ಕಡೆ ಬಸಳೆ ಸೊಪ್ಪು ಥರ ಇರ್ತಿತ್ತು ಅದು. ನಾವು ಜಗ್ದು ಬಾಯಲ್ಲಿ ಇಟ್ಕೊಂಡ್ರೆ ಅದು ಕಡಿಮೆ ಆಗ್ಬಿಡೋದು ಒಂದು ದಿನಕ್ಕೇನೆ.
ಲೈಟ್ ಆಫ್ ಮಾಡ್ಬೇಡ.
ಯಾಕೆ?
ಅವ್ನು ಏನಾರ ಬೇಕಾದ್ರೆ ಬರೋದಿಲ್ಲ.
ಹಾಂ, ಏನಕ್ಕೆ ಲೈಟ್ ಆಫ್ ಮಾಡಬಾರ್ದು?
ಹೋಗಲ್ಲ.
ಕ್ಯೂ ಕ್ಯೂವ ಕ್ಯೂವ ಲೈಟ್ ಆಫ್ ಮಾಡಬೇಡ.
ಏಪಿ ನೆಡ್ಗಳು. ಅವ ಏನಾರ ತರದಿದ್ರೆ ಹೋಗಲ್ಲ ಅವನು.
ಏನು ತರ್ಬೇಕು? ನನ್ನ ಮಗ ಊಟ ಮಾಡ್ತಾನೆ ಊಟ ಮಾಡ್ತಾನೆ ಅಂತೇಳಿ ಯೋಚನೆ ಮಾಡಿ ಮಾಡಿ ನಾನೇ ಮುದುಕಿ ಆಗಕ್ಕೆ ಬಂದೆ. ನನ್ನ ಮಗ ಹೊಟ್ಟೆ ತುಂಬ ಊಟ ಮಾಡಲ್ಲ. ಸೊ ಹಾಗಾಗಿ ಎರಡೇ ತಟ್ಟೆ.
ಜರ ಇಧರ್ ಫಿರಾ ಸಿಸ್ಟಮ್.
ಬಾರಪ್ಪ, ಬಂದು ಕುತ್ಕೋಬೇಕು ಈಗ ಬಟ್ಟ ನಂಗೆ.
ಇಧರ್ ಫಿರಾ ಜರ ಕಂಪ್ಯೂಟರ್.
ಚೀನಿ ಮೊನ್ನೆ ಮೊನ್ನೆ ಇಲ್ಲಿ ಅದ್ರ ಮೇಲೆ ಹತ್ತಿ ಕಂಪ್ಯೂಟರ್ ಮೇಲೆ ಬಿದ್ದಾನ.
ಏಪ್ಪ ಬೇಡ ಬಾ, ಈ ಕಡೆ ಬಾರಪ್ಪ.
ಅದನ್ನ ದಬಾಕ್ಬಿಟ್ಟಿದ್ದಾನೆ ಕಂಪ್ಯೂಟರ್ನ. ಯಪ್ಪ ಹೆಂಗಾಯ್ತು ಗೊತ್ತಾ ಒಂದ್ಸತಿಗೆ ನನಗೆ. ವಿಚಿತ್ರದ ಮನುಷ್ಯ ವಿಯಾನ್.
ರಿಯಾಕ್ಟ್
ಸಾರು ಬಂದ ತಕ್ಷಣ ಬಿಸಿ ಮಾಡಿದ್ದೆ, ಹಾಗಾಗಿ
ನಮಗೆ ಅಂತ ಅರ್ಥ ಆಯ್ತು ಇಲ್ಲಿಂದ. ನಿಮಗೆ ರಘುಗೆ ಬಿಗ್ ಬಾಸ್ ಅರ್ಥನೇ ಇಲ್ಲ.
ಸ್ವಲ್ಪ ತಗೊಳ್ರಿ, ತಟ್ಟೆ ಹಿಡೀರಿ.
ಬಿಗ್ ಬಾಸ್ ಗೇಮ್ ಅರ್ಥ ಮಾಡ್ಕೊಳ್ಳೋದು ಒಂದೇ ರೂಟ್. ಹೊರಗಡೆ ವೀಕ್ಷಕರು ನಿಮ್ಮನ್ನ ಅವ್ರ ಕಡೆಯವರು ಅನ್ಕೊಂಡು ನೋಡ್ಬೇಕಾದ್ರೆ ನೀವು ಮಾಡ್ಬೇಕಾಗಿರೋದು
ಹಾಕ್ಲಾ ಇನ್ನೊಂದೆರಡು?
ಹ್ಮ್.
ಇಷ್ಟೇ, ಆಟದಲ್ಲಿ ಒಂದು ಒಳ್ಳೆ ಕಾರಣ
ಬಾರಪ್ಪಿ, ಪಟ್ಟ ನಂಗೆ ಬರ್ಬೇಕು ವಿಯಾನ.
ನಿಮ್ಮನ್ನ ಗೆಲ್ಸಕ್ಕೆ. ಅದನ್ನ ತುಂಬಾ ಜನ ಮಾಡ್ತಾ ಇಲ್ಲ. ರಾಶಿಕಾ, ಮೊನ್ನೆ ಒಂದು ಟಾಸ್ಕ್ ಬಂತು, ಏನು ರೂಲ್ಸ್
ವಿಯಾನ ಚಟ್ಟ ನಂಗೆ ಬರ್ಬೇಕು ಎದ್ದು.
ಥಿಂಕ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಆಗಿ ನೀವು ನನಗೆ ಹೇಳ್ಬೇಕು ಆಟ ಏನು,
ನೀರು ಮತ್ತೆ ಜಾಸ್ತಿ ಹಾಕಿದೆ ಇದಕ್ಕೆ.
ಇಲ್ಲಪ್ಪ,
ರೂಲ್ಸ್ ಏನು ಅಂತ ನೀವು ನನಗೆ ಹೇಳ್ಬೇಕು.
ಬೆಳಗ್ಗೆ ಗಟ್ಟಿ ಇತ್ತಾ ಸಾರು?
ಆಮೇಲೆ ಮೊನ್ನೆ ಒಂದು ಟಾಸ್ಕ್, ಆ ನೀರು ಹೋಗೋದು, ತೆಗೆಯೋದು, ಹಾಕೋದು, ಒದ್ದಾಡೋದು, ಹೊಡೆಯೋದು.
ನೀರುಳ್ಳಿ, ರೊಟ್ಟಿ. ಬಾ, ಎದ್ದು ಬರ್ಬೇಕು ಪಟ್ಟ ನಂಗೆ.
ಈಗ ರಾಶಿಕಾ, ಎಸ್ಪೆಷಲಿ
ನನ್ನ ಮುದ್ದು ಅಲ್ಲ.
ಏ ಮರಿ ಬರಂಗಿಲ್ಲ ಇಲ್ಲ ಹೋಗಿ ಬರೀ.
ನಿಮಗೆ ಮತ್ತೆ ಮಾಳು, ನಿಮಗೆ ಶಾಕ್ ಆಗಿರೋಕೆ ನೀವು ಯಾಕೆ ಮಾಡ್ತಾ ಇದ್ರಿ ಒಪ್ಪಿ ಒಪ್ಕೊಂಡಿಲ್ಲ.
ಬಿಗ್ ಬಾಸ್ ನೋಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಂಗಿಲ್ಲ ಇವ್ರಿಗೆ.
ಏನು ಶಾಕ್ ಆಯ್ತು ಮಾಳು, ರಕ್ಷಿತಾ ಅವ್ರು ಹೋಗಿದ್ದು? ಶಾಕ್ ಆಯ್ತಲ್ಲ.
ಊಟ ಮಾಡಿ ಅಪ್ಪ ಮಗ ನೋಡ್ರಿ ಬಿಗ್ ಬಾಸ್ ನೋಡ್ತಾವ್ರು. ಅಪ್ಪ ಮಕ್ಕಳದೈತೇನಪ್ಪ ನಿನಗೆ? ಹೋಮ್ವರ್ಕ್ ಇಲ್ಲ ಏನಿಲ್ಲ?
ನಾಳೆ ರಜೆ ಅಲ್ಲ, ನಾಳೆ ರಜೆ ಅಲ್ಲ.
ಆ ಅದಕ್ಕ
ಮುಂದೆ ಕಾಯೋರು ಯಾರು?
ನಾಳೆ ರಜಾ, ನಾಳೆಯಿಂದ ಸ್ಟಡಿ ಫುಲ್ ಓದ್ಬೇಕು. ಮಂಡೇ ಎಕ್ಸಾಮ್ ಐತೆ.
ಯಾವುದು?
ಹಾಂ, ನೋಡಿ ಯಾವ್ದಂತ ನನಗೆ ಕೇಳ್ತಾನೆ ಇವನು.
ಯಾವ್ದು ಹೇಳಿ?
ಟೈಮ್ ಟೇಬಲ್ ಕಳ್ಸ್ಯಾರ, ನಾಳೆಯಿಂದ ಓದ್ಸೋದು.
Not exam ನಾಳೆ.
ಹಾಂ, ಯು ಟಿ ತ್ರೀ.
ನಾಳೆ. ಯಾರು ನಾಳೆ?
ಹಾಂ, ನಾಳೆ ಅಲ್ಲ, ಮಂಡೆಯಿಂದ. ನಾಳೆಯಿಂದ ಓದ್ಕೋಬೇಕು, ಸರಿನಾ?
ಯಾಕೆ?
ಅವ್ನು ನಿದ್ದೆ ಬರ್ತಾ ಇದೆ, ಮಲ್ಕೊಳ್ಳುವ ಸಮಯ.